ಹಾಯ್, ನಮಸ್ತೆ, welcome back. ಹೋಟೆಲಲ್ಲಿ ಭಟ್ರು ಮಾಡೋ ಶೈಲಿಲಿ ಬಿಸಿಬೇಳೆಬಾತ್ ಹೇಗೆ ಮಾಡೋದು? ಅವ್ರು ಮಾಡಿದ್ರೆ ಮುದ್ದೆ ಆಗಲ್ಲ, ಗಟ್ಟಿನೂ ಆಗಲ್ಲ, ಎಷ್ಟೊತ್ತು ಬೇಕಾದ್ರೂ ಇದೇ ಕನ್ಸಿಸ್ಟೆನ್ಸಿ, ಇದೇ ಹದದಲ್ಲಿರುತ್ತೆ. ಈ ಥರ ಯಾವ ರೀತಿ ಮಾಡೋದು, ನಾವು ಮನೇಲಿ ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ತುಂಬಾ ಅದ್ಭುತವಾಗಿ ಬರುತ್ತೆ ರೆಸಿಪಿ. ತುಂಬಾ ಅದ್ಭುತವಾಗಿ ಒಂದು ಒಳ್ಳೆಯ ಹದದಲ್ಲಿ ಹೇಗೆ ಮಾಡ್ಕೋಬೋದು ಬಿಸಿಬೇಳೆಬಾತ್ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ಇಲ್ಲಿ ಫಸ್ಟು ನಾವು ಬಿಸಿಬೇಳೆಬಾತ್ ಪೌಡರ್ಗೆ ಏನೇನು ಬೇಕು ಅಂತ ನೋಡೋಣ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇಲ್ಲಿ ಒಂದು ಬಾಣಲೀಲಿ 4 ಟೇಬಲ್ ಸ್ಪೂನ್ ಕಡಲೆಬೇಳೆ, 4 ಟೇಬಲ್ ಸ್ಪೂನ್ ಧನಿಯಾ, 3 ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಒಂದು 3 ಪೀಸ್ ಚಕ್ಕೆ, ಒಂದು 6 ಏಲಕ್ಕಿ, 4 ಮರಾಠಿ ಮೊಗ್ಗು, ಒಂದು 8 ಲವಂಗ, ಒಂದೇ ಒಂದು ಜಾಪತ್ರೆ, ಒಂದು ಕಾಲು ಚಮಚ ಮೆಂತ್ಯ. ಇದಿಷ್ಟು 1 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗೋವರೆಗೂ ಒಂದು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೋಬೇಕಾಗತ್ತೆ. ಚೆನ್ನಾಗಿ ನೋಡಿ ಈ ಕಲರ್ ಬರಬೇಕು. ಆಮೇಲೆ ಒಂದು ಅರ್ಧ ಹೋಳು ಒಣ ಕೊಬ್ಬರಿ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಒಂದು 5 ನಿಮಿಷ ಇದು ಹುರಿದ ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆ, ಇನ್ನೇನು ಸ್ಟವ್ ಆಫ್ ಮಾಡೋವಾಗ ಹಾಕ್ಕೋಬೇಕು. ಅದೇ ಬಿಸಿಲಿ ಗಸಗಸೆ ಆಗುತ್ತೆ. ಇದೆಲ್ಲ ಕಂಪ್ಲೀಟಾಗಿ ಆಗಿದೆ. ಇದನ್ನು ಒಂದು ಬೇರೆ ಪಾತ್ರೆಗೆ ತಕ್ಕೊಳ್ಳೋಣ. ಇವಾಗ ಖಾರಕ್ಕೆ ಮಣ್ಕಟ್ಟಿಕಾಯಿ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಮುಷ್ಟಿಯಷ್ಟು, ಒಂದು 30 ಪೀಸ್ ಆಗೋಷ್ಟು ಬರುತ್ತೆ. ನಿಮಗೆ ಯಾವ ಥರ ಖಾರಕ್ಕೆ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬ್ಯಾಡಗಿ ಮೆಣಸಿನ್ಕಾಯಿ ನಾನಿಲ್ಲಿ ಹಿಡಿ ಲೆಕ್ಕದಲ್ಲಾದರೆ 2.5 ಹಿಡಿ ತೊಗೊಂಡಿದ್ದೀನಿ, ದೊಡ್ಡ ಹಿಡಿ. ಗ್ರಾಮ್ ಲೆಕ್ಕದಲ್ಲಾದರೆ ನಿಮಗೆ 250 ಗ್ರಾಮ್ ಬರುತ್ತೆ. ಇಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೇ ನಿಮಗೆ ಭಟ್ರು ಮಾಡೋ ಶೈಲೀಲಿ, ಹೋಟೆಲ್ ಮಾಡೋ ಶೈಲೀಲಿ ರುಚಿಯಾಗಿ ಒಳ್ಳೆ ಕಲರ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಗರ್ಗರಿ ಆಗೋವರೆಗೂ ಇದನ್ನು ಹುರ್ಕೋಬೇಕಾಗತ್ತೆ. ಇದನ್ನು ಚೆನ್ನಾಗಿ ಈ ಥರ ಹುರ್ಕೋಬೇಕು. ಒಂದು ಮೀಡಿಯಮ್ ಟು ಹೈ ಫ್ಲೇಮಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ. ನಾನಿಲ್ಲಿ ಅರ್ಧ ಸಪ್ರೇಟಾಗಿ ತಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ, ಬೇಗ ಆಗತ್ತೆ ಅಂತ. ಫಸ್ಟ್ ಒಂದು ಅರ್ಧ ಹುರ್ಕೊಂಡು ಆಮೇಲೆ ಇಲ್ಲಿ ಇನ್ನು ಅರ್ಧ ಹುರ್ಕೊಂಡು ತೆಗೆದಿಟ್ಕೊಂಡಿದ್ದೀನಿ. ಇದೆಲ್ಲ ಆಗಿದೆ. ಇವಾಗ ಇದೆಲ್ಲ ಸ್ವಲ್ಪ ತಣ್ಣಗಾದಮೇಲೆ ಮಿಕ್ಸಿಲಿ ನೋಡಿ ಈ ಥರ ಫಸ್ಟು ತರಿ ತರಿ ಮಾಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹಿಂಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದು ತರಿ ತರಿ ಆಗಿದೆ, ಇನ್ನೂ ಫುಲ್ ನುಣ್ಣಗೆ ಪುಡಿ ಆಗಿಲ್ಲ. 1 ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಉಪ್ಪು ಬೇಕಿದ್ದರೆ ಹಾಕ್ಕೋಬೋದು, ನಾನು ಬೇಗ ಕೆಡಲ್ಲ, ಫ್ರೆಶ್ ಆಗಿರತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನುಣ್ಣಕ್ಕೆ ನೋಡಿ ಈ ಥರ ಪುಡಿ ಮಾಡಿಟ್ಕೊಂಡಿದ್ದೀನಿ. ಒಂದು 300ರಿಂದ 350 ಗ್ರಾಮ್ ಅಷ್ಟು ಪುಡಿಯಾಗಿದೆ. ಬರೀ ಒಂದು 4 ಟೇಬಲ್ ಸ್ಪೂನ್ ಧನಿಯಾಯಿಂದ ನಿಮಗೆ ಈ ಥರ ಅದ್ಭುತವಾಗಿ ರೆಡಿ ಆಗುತ್ತೆ. ನಾನು ಯಾವ ಪಾತ್ರೆಯಲ್ಲಿ ಬಿಸಿಬೇಳೆಬಾತ್ ಮಾಡ್ಕೊಳ್ತೀನಲ್ಲ ಅದೇ ಪಾತ್ರೆಗೆ ಅಕ್ಕಿನ ಇಲ್ಲಿ ಬೇಯಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇಲ್ಲಿ ಇದು ಪಾವು ಲೆಕ್ಕ ಅರ್ಧ ಪಾವು ಅಕ್ಕಿ ಹಾಕ್ಕೊಂಡಿದ್ದೀನಿ ನಾನು. ಇದನ್ನು ಚೆನ್ನಾಗಿ 2 ಸತಿ ತೊಳ್ಕೊಂಡು 6 ಕಪ್ ಆಗುವಷ್ಟು ನೀರು ಹಾಕ್ಕೋಬೇಕು. ನಾವು ಯಾವ ಕಪ್ ಅಳತೆ ಅಕ್ಕಿ ತೊಗೊಂಡಿದ್ದೀವಿ ಅದಕ್ಕೆ 6 ಕಪ್ ಆಗುವಷ್ಟು ಹಾಕ್ಕೊಂಡ್ರೆ ನಿಮಗೆ ಕರೆಕ್ಟ್ ಹದದಲ್ಲಿ ಬರುತ್ತೆ. 6 ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಇದನ್ನು ಅರ್ಧ ಮಾತ್ರ ಬೇಯಿಸ್ಕೋಬೇಕು. ಫುಲ್ಲು ನಾವು ಅನ್ನನ ಬೇಯಿಸ್ಕೊಳ್ಳೋಕೆ ಹೋಗಬಾರ್ದು, ಅರ್ಧ ಮಾತ್ರ ಬೇಯಿಸ್ಕೋಬೇಕು. ನಾನು ಆಮೇಲೆ ಯಾವ ಥರ ಅಂತ ಹೇಳ್ತೀನಿ ಪ್ರೊಸೀಜರು. ಇಲ್ಲಿ ನಾನು ಇನ್ನೊಂದು ಕುಕ್ಕರ್ಗೆ ಎಷ್ಟು ಅಕ್ಕಿ ತೊಗೊಂಡಿದ್ದೀನೋ ಅಷ್ಟೇ ಬೇಳೆ ತೊಗೋಬೇಕು. ಆವಾಗಲೇ ನಿಮಗೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಅರ್ಧ ಪಾವು ಬೇಳೆ ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಂಡಿದ್ದೀನಿ 2 ಸತಿ. ತೊಳ್ಕೊಂಡ್ಮೇಲೆ ಅದು ಮುಳುಗಿ 1 ಇಂಚ್ ಮೇಲೆ ಬರೋ ಅಷ್ಟು ನೀರು ಹಾಕ್ಕೊಂಡು ಇದಕ್ಕೇ ಎಲ್ಲ ತರಕಾರಿನೂ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಿಶಿನ. ಇಲ್ಲಿ ತರಕಾರಿ ನಾನು ಬೀನ್ಸು, ಬಟಾಣಿ, ಸ್ವಲ್ಪ ಕ್ಯಾರೆಟು, ನವಿಲುಕೋಸು ಇದಿಷ್ಟು ತೊಗೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕೋ ಆ ಥರ ತೊಗೊಳ್ಳಿಕ್ಕೆ ಆ ತರಕಾರಿ. ನಾನು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಇದೆಲ್ಲನೂ ಕುಕ್ಕರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಮೇಲ್ಗಡೆ ಉಪ್ಪು ಹಾಕ್ಕೊಂಡು 1ರಿಂದ 2 ವಿಸಿಲ್ ಬರೋವರೆಗೂ ಕೂಗಿಸ್ಕೋಬೇಕು. ಬೇಳೆ ಚೆನ್ನಾಗಿ ನುಣ್ಣಕ್ಕೆ ಬೆಂದಿರಬೇಕು. ನಾನು ಎರಡೂ ಒಟ್ಟಿಗೆ ಹಾಕ್ಕೊಳ್ಳಲ್ಲ. ಒಟ್ಟಿಗೆ ಹಾಕ್ಕೊಂಡ್ರೇ ನಿಮಗೆ ಅನ್ನ ಫುಲ್ ಬೆಂದಿರುತ್ತೆ. ನೀವು ಒಗ್ಗರಣೆ ಹಾಕಿ ಎಲ್ಲ ಕುದಿಯೋ ಅಷ್ಟರಲ್ಲಿ ಅದು ಇನ್ನೂ ನುಣ್ಣಕ್ಕಾಗಿ ಗಟ್ಟಿಗಾಗ್ಬಿಡತ್ತೆ ನಿಮಗೆ, ಆವಾಗ ರುಚಿ ಹಾಳಾಗುತ್ತೆ. ಈ ಥರ ಮಾಡೋದ್ರಿಂದ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಒಗ್ಗರಣೆಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಸ್ವಲ್ಪ ಕರಿಬೇವು, ಒಣಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್ ಒಂದು ತೊಗೊಂಡಿದ್ದೀನಿ, ಈರುಳ್ಳಿ, ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು, ಟೊಮೆಟೊ 2, ಆಮೇಲೆ ನಾವು ಮಾಡಿಟ್ಕೊಂಡಿರೋ ಅಂಥ ಪುಡಿ. ಇದು ತಣ್ಣಗೆ ಹಾಕ್ಬಿಡೋಣ ಇವಾಗ. ಇಲ್ಲಿ ಅಕ್ಕಿನ ನಾನು ಬೇಯಕ್ಕೆ ಇಟ್ಕೊಂಡಿದ್ನಲ್ಲ ನೋಡಿ, ಇದು ಅರ್ಧ ಕರೆಕ್ಟಾಗಿ ಬೆಂದಿದೆ. ಇವಾಗ ಇಷ್ಟೇ ಬೇಯಬೇಕು. ಆವಾಗ ನಿಮಗೆ ಬೇಳೆ ಜೊತೆ ಬೇಯಿಸಿದಾಗ ಪರ್ಫೆಕ್ಟ್ ಹದದಲ್ಲಿ ಬರುತ್ತೆ. ಈಗ ಕುಕ್ಕರ್ ಕೂಡ ಆರಿದೆ. ಮೇಲ್ಗಡೆ ತರಕಾರಿನೆಲ್ಲ ಇದಕ್ಕೆ ಬಗ್ಗಿಸ್ಕೊಳ್ತಾ ಇದ್ದೀನಿ. ಕೆಳಗಡೆ ಬೇಳೆನ ಒಂದು ಸೌಟಲ್ಲಿ ನೀಟಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸ್ಮ್ಯಾಶ್ ಮಾಡಿಕೊಂಡು ಎಲ್ಲನೂ ಇದಕ್ಕೇ ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಬೇಳೆಲಿ ಬೇಯೋದ್ರಿಂದ ನಿಮಗೆ ಹದ ತುಂಬಾ ಚೆನ್ನಾಗಿ ಬರುತ್ತೆ, ಟೇಸ್ಟೂ ತುಂಬ ಚೆನ್ನಾಗಿರುತ್ತೆ. ಕುಕ್ಕರ್ಗೆ ಹಾಕ್ಕೊಂಡು ಕೂಗಿಸ್ಕೊಂಬಿಟ್ರೆ ತುಂಬ ನುಣ್ಣಕ್ಕಾಗ್ಬಿಡತ್ತೆ ಅನ್ನ. ನೀವು ಒಗ್ಗರಣೆ ಎಲ್ಲ ಹಾಕೋ ಅಷ್ಟರಲ್ಲಿ ತುಂಬ ಗಟ್ಟಿಯಾಗತ್ತೆ, ಚೆನ್ನಾಗಿರಲ್ಲ ಆವಾಗ. ಇದನ್ನು ಸಿಮ್ಮಲ್ಲಿ ಕುದಿಯೋಕೆ ಇಟ್ಕೊಳ್ಳೋಣ. ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಹುಣಸೆ ಹುಳಿ, ಒಂದು ಸ್ವಲ್ಪ ಬೆಲ್ಲ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಕುದಿಯೋಕೆ ಇಟ್ಕೋಬೇಕು. ಇದು ಕುದಿಯೋ ಅಷ್ಟರಲ್ಲಿ ಒಂದು ಒಗ್ಗರಣೆ ಹಾಕ್ಕೊಂಬಿಡೋಣ. ಇದಕ್ಕೆ ಒಂದು 5ರಿಂದ 6 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸಾಸಿವೆ, ಸ್ವಲ್ಪ ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ.
ಈರುಳ್ಳಿ ಇದನ್ನೆಲ್ಲ ಸ್ವಲ್ಪ ಲೈಟಾಗಿ ಬಾಡಿದ್ಮೇಲೆ ಕ್ಯಾಪ್ಸಿಕಮ್ ಹಾಕ್ಕೋಬೇಕು. ಇದೆಲ್ಲ ಚೆನ್ನಾಗಿ ಬಾಡುತ್ತಾ ಬಂದಮೇಲೆ ಟೊಮೆಟೊ ಹಾಕ್ಕೊಂಡು ಸ್ವಲ್ಪ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಒಗ್ಗರಣೆಯಲ್ಲಿ ಚೆನ್ನಾಗಿ ಮಗ್ಗಿದಾಗ ನಿಮಗೆ ಇದು ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಒಂದೇ ಒಂದು ಎಕ್ಸ್ಟ್ರಾ ಪ್ರೊಸೀಜರ್ ಅಷ್ಟೇ ಇದು. ಇಲ್ಲಿ ನಾನು 3.5 ಟೇಬಲ್ ಸ್ಪೂನ್ ಆಗುವಷ್ಟು ನಾವು ಮಾಡಿಟ್ಕೊಂಡಿರುವ ಬಿಸಿಬೇಳೆಬಾತ್ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಕುದೀತಿರುವಂಥ ಅನ್ನ ಬೇಳೆ ಇದಕ್ಕೂ ಹಾಕ್ಕೋಬೋದು. ಅಲ್ಲಿ ನಾನು ಈ ಥರ ಡೈರೆಕ್ಟಾಗಿ ಹಾಕ್ಕೊಳ್ತೀನಿ, ನಿಮ್ಗೆ ಗಂಟಾಗಲ್ಲ, ನೀಟಾಗಿ ಮಿಕ್ಸ್ ಆಗತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಒಗ್ಗರಣೆ ಆಗಿದೆ. ಇವಾಗ ಇದನ್ನು ಫುಲ್ಲು ನಾವು ಕುದೀತಾ ಇರೋ ಅನ್ನ ಬೇಳೆ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಭಟ್ರುಗಳು ಹೋಟ್ಲಲ್ಲಿ ಎಲ್ಲ ಇದೇ ರೀತಿ ಮಾಡೋದು. ಅವರು ಡೈರೆಕ್ಟಾಗಿ ಅನ್ನನ ಈ ಥರ ಬೇಯೋಕ್ಕಿಟ್ಟು ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಹದ ಕರೆಕ್ಟಾಗಿ ಬರುತ್ತೆ, ಅನ್ನ ತುಂಬ ಬೇಯಲ್ಲ. ನಾವು ಬೇಗ ಆಗತ್ತೆ ಅಂತ ಕುಕ್ಕರ್ಗೆ ಎರಡನ್ನೂ ಸೇರಿಸಿ ಹಾಕಿದಾಗ ನಮಗೆ ಪ್ರಾಬ್ಲಮ್ ಅಲ್ಲಾಗೋದು. ಏಕೆಂದರೆ ಅನ್ನ ತುಂಬ ಬೆಂದಿರುತ್ತೆ, ನಾವು ಅದನ್ನು ಒಗ್ಗರಣೆ ಎಲ್ಲ ಹಾಕಿ ಕುದಿಸೋ ಅಷ್ಟರಲ್ಲಿ ನುಣ್ಣಗಾಗ್ಬಿಡತ್ತೆ, ಆವಾಗ ನಮಗೆ ಚೆನ್ನಾಗಿ ಬರಲ್ಲ. ಇಲ್ಲಿ ಒಂದು ಸತಿ ಟೇಸ್ಟ್ ಮಾಡಿ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಳಿ ಒಂದು ಸತಿ. ನಾನು 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡು ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ನೋಡಿ, ಚೆನ್ನಾಗಿ ಕುದೀತಾ ಇದೆ. ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡ್ಕೊಂಡು, ನಿಮ್ಗೆ ನೀರು ಜಾಸ್ತಿ ಅನ್ನಿಸ್ತಾ ಇದೆ, ಖಂಡಿತ ಇಲ್ಲ. ನೋಡಿ ಇದು ಯಾವ ಥರ ಆಗತ್ತೆ ಅಂತ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಕವರ್ ಮಾಡಿ ಕುಂಬ್ಳಕ್ಕೆ ಒಂದು 10 ನಿಮಿಷ ಬಿಟ್ಬಿಡಬೇಕು. ಆವಾಗ ನಿಮಗೆ ಪರ್ಫೆಕ್ಟ್ ಹದ ಬರುತ್ತೆ ಇದು. ಈ ಥರ ಕವರ್ ಮಾಡಿ ಒಂದು 10 ನಿಮಿಷ ಬಿಟ್ಬಿಡಿ. ನೀವು 10 ನಿಮಿಷ ಬಿಟ್ಟರೆ ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಇದು. ಈ ಕಡೆ ತೀರಾ ಮುದ್ದೆನೂ ಆಗಿಲ್ಲ, ತುಂಬ ತೆಳ್ಳಕ್ಕೂ ಇಲ್ಲ, ಪರ್ಫೆಕ್ಟಾಗಿರುತ್ತೆ ನಿಮಗೆ. ಹೋಟೆಲಲ್ಲಿ ಭಟ್ರುಗಳು ಯಾವ ಥರ ಬಳಸ್ತಾರೆ ಆ ಥರ ಪರ್ಫೆಕ್ಟಾಗಿ ಬಂದಿದೆ.
ಸ್ಟವ್ ಆಫ್ ಮಾಡಿಕೊಂಡು ಕುಂಬ್ಳಕ್ಕಿಡಬೇಕು. ಒಂದು 10 ನಿಮಿಷ ಕುಂಬ್ಳಕ್ಕಿಟ್ಟರೆ ನಿಮ್ಗೆ ಈ ಥರ ಪರ್ಫೆಕ್ಟಾಗಿರೋ ಒಂದು ಹದದಲ್ಲಿ ಬಿಸಿಬೇಳೆಬಾತ್ ರೆಡಿ ಆಗುತ್ತೆ. ಭಟ್ರು ಮಾಡೋ ಶೈಲೀಲಿ ತುಂಬಾ ಪರ್ಫೆಕ್ಟಾಗಿ ಬರುತ್ತೆ.
ಹೊಸಬ್ರು ಕೂಡ ಪರ್ಫೆಕ್ಟಾಗಿ ಈ ಥರ ಬಿಸಿಬೇಳೆಬಾತ್ ಮಾಡ್ಕೋಬೋದು. ತುಂಬಾ ಸಿಂಪಲ್. ಖಂಡಿತವಾಗ್ಲೂ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಹೇಳಿ. ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching my video. ಮುಂದಿನ ವಿಡಿಯೋದಲ್ಲಿ ಖಂಡಿತ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಮಸ್ತೆ.